omshanti. ಮುರುಳಿಯ ದಿನಾಂಕ 3/8. ಬಾಬೋರ ಮಹಾವಾಕ್ಯಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ, ಇದಾಗಿದೆ ಬೇಹದ್ದಿನ ಅನ್ಲಿಮಿಟೆಡ್ ಸ್ಟೇಜ್. ಇದರಲ್ಲಿ ನೀವು ಆತ್ಮಗಳ ಪಾರ್ಟ್ ಮಾಡೋದಕ್ಕಾಗಿ ಬಂಧಿತರಾಗಿರುವಿರಿ. ಇದರಲ್ಲಿ ಪ್ರತಿಯೊಬ್ಬರದ್ದು ಪಾತ್ರ ಫಿಕ್ಸ್ ಆಗಿದೆ. ಪ್ರಶ್ನೆ: ಕರ್ಮಾತೀತ ಸ್ಥಿತಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುವ ಪುರುಷಾರ್ಥ ಏನಾಗಿದೆ? ಕರ್ಮಾತೀತ ಆಗಬೇಕೆಂದರೆ ಪೂರ್ಣ ಸಮರ್ಪಣೆ ಆಗಬೇಕು. ತಮ್ಮದೇನೂ ಇಲ್ಲ, ಎಲ್ಲವನ್ನ ಮರೆತಿರಬೇಕು, ಮರೆಯಬೇಕು. ಆಗ ಕರ್ಮಾತೀತ ತಲುಪು ಬಿಡುವಿರಿ. ಯಾರ ಬಳಿ ಧನ, ಸಂಪತ್ತು, ಮಕ್ಕಳು ಮುಂತಾದವು ನೆನಪಿಗೆ ಬರ್ತದೆ, ಅವರು ಕರ್ಮಾತೀತ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಬಡ ಮಕ್ಕಳೇ ಬೇಗ ಸಮರ್ಪಣೆ ಆಗಿಬಿಡುತ್ತಾರೆ. ಸಹಜವೇ ಎಲ್ಲವನ್ನ ಮರೆತು ಒಬ್ಬ ತಂದೆಯಲ್ಲಿ ಇದ್ದು ಬಿಡುತ್ತಾರೆ. omshanti. ಆತ್ಮಿಕ ತಂದೆ ಕುಳಿತು ತಮ್ಮ ಆತ್ಮಿಕ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮಕ್ಕಳ ಬುದ್ಧಿಯಲ್ಲಿ ಅವಶ್ಯವಾಗಿ ಇದು ಇದೆ, ಈಗ ನಾವು ಮನೆಗೆ ಹೋಗಬೇಕಾಗಿದೆ. ಭಕ್ತಿಯಂತೂ ಬುದ್ಧಿಯಲ್ಲಿ ಈಗ ಇಲ್ಲ. ನಿಮಗೆ ಗೊತ್ತಿದೆ, ಇದು 84 ಜನ್ಮದ ಚಕ್ರ ಈಗ ಪೂರ್ಣ ಆಗ್ತಾ ಇದೆ. ಇದು ಬಹಳ ದೊಡ್ಡ ಬೇಹದ್ದಿನ ವೇದಿಕೆಯಾಗಿದೆ. ಈ ಒಂದು ಹಳೆಯ ವೇದಿಕೆಯನ್ನ ಬಿಟ್ಟು ಮನೆಗೆ ಹೋಗಬೇಕಾಗಿದೆ. ಅಪವಿತ್ರ ಆತ್ಮಗಳಂತೂ ಹೋಗಲು ಸಾಧ್ಯವಿಲ್ಲ. ಪವಿತ್ರರು ಅವಶ್ಯವಾಗಿ ಆಗಬೇಕಾಗಿದೆ. ಈಗ ಈ ಆಟದ ಅಂತಿಮ ಹಂತಕ್ಕೆ ಬಂದಿದೆ. ಅಪರಂ ಅಪಾರ ದುಃಖಗಳು ಈಗ ಕೊನೆಯಲ್ಲಿ ಇದೆ. ಈ ಸಮಯ ಎಲ್ಲರದ್ದು ಮಾಯ ಪಾಂಪ್ ಇದೆ, ಆಡಂಬರ. ಇದನ್ನ ಮನುಷ್ಯರು ಸ್ವರ್ಗ ಎಂದು ತಿಳಿದಿದ್ದಾರೆ. ಎಷ್ಟೊಂದು ಮಹಲ್, ಮನೆಗಳು, ಮೋಟಾರ್ ಮುಂತಾದವುಗಳು ಇದೆ. ಇದಕ್ಕೆಲ್ಲವೂ ಹೇಳಲಾಗುತ್ತದೆ ಮಾಯೆಯ ಕಾಂಪಿಟೇಷನ್. ನರಕದ ಸ್ವರ್ಗದ ಜೊತೆ ಇದು ಸ್ಪರ್ಧೆ ಇದೆ. ಅಲ್ಪಕಾಲಕ್ಕಾಗಿ ಸುಖ ಇದೆ. ಇದು ಮಾಯೆಯ ಆಸೆ ಡ್ರಾಮಾ ಅನುಸಾರವಾಗಿ ತೋರಿಸ್ತಾ ಇದೆ. ಎಷ್ಟೊಂದು ಸಂಖ್ಯೆಯಲ್ಲಿ ಮನುಷ್ಯರಿದ್ದಾರೆ. ಮೊದಲಂತೂ ಕೇವಲ ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇತ್ತು. ಈಗಂತೂ ಈ ಒಂದು ವೇದಿಕೆ ಪೂರ್ಣ ತುಂಬಲ್ಪಟ್ಟಿದೆ. ಈಗ ಈ ಚಕ್ರ ಪೂರ್ಣ ಆಗತ್ತೆ.
ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಸೃಷ್ಟಿಯು ತಮೋ ಪ್ರಧಾನ ಆಗಿದೆ, ನಂತರ ಸತೋ ಪ್ರಧಾನ ಆಗತ್ತೆ. ಇಡೀ ಸೃಷ್ಟಿ ಹೊಸದು ಬೇಕಾಗಿದೆ. ಹೊಸದ್ರಿಂದ ಹಳೇದು, ಹಳೇದ್ರಿಂದ ಹೊಸದು, ಇದಂತೂ ಲೆಕ್ಕವಿಲ್ಲದಷ್ಟು ಬಾರಿ ನಡೀತಾ ಬಂದಿದೆ. ಅನಾದಿಯಾದ ಆಟ ಆಗಿದೆ. ಯಾವಾಗಿನಿಂದ ಪ್ರಾರಂಭ ಆಯಿತು ಅಂತ ಹೇಳಕ್ ಬರೋದಿಲ್ಲ, ಅನಾದಿಯಾಗಿ ನಡೀತಾನೇ ಇರತ್ತೆ. ಈಗ ಇದು ನಿಮಗೆ ಗೊತ್ತಿದೆ ಬಿಟ್ರೆ ಬೇರೆ ಯಾರಿಗೂ ಕೂಡ ಇದು ಗೊತ್ತೇ ಇಲ್ಲ. ನೀವು ಈ ಒಂದು ಜ್ಞಾನ ನಿಮಗೆ ಸಿಕ್ಕಿದೆ, ಮೊದಲು ಏನೂ ಕೂಡ ಗೊತ್ತಿರ್ಲಿಲ್ಲ. ದೇವತೆಗಳ ಕೂಡ ಏನೂ ಇದು ಗೊತ್ತೇ ಇಲ್ಲ. ಕೇವಲ ನೀವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರೇ ತಿಳ್ಕೊಂಡಿದ್ದೀರಿ. ನಂತರ ಈ ಜ್ಞಾನ ಪ್ರಾಯಲೋಪವಾಗಿ ಬಿಡುತ್ತದೆ. ತಂದೆ ಸುಖಧಾಮದ ಮಾಲೀಕರನ್ನಾಗಿ ಮಾಡ್ತಾ ಇದ್ದಾರೆ. ಬಾಕಿ ಇದಕ್ಕಿಂತ ಇನ್ನೇನ್ ಬೇಕು? ತಂದೆಯಿಂದ ಏನು ಪಡೆಯಬೇಕಿತ್ತು ಅದನ್ನ ಪಡೆದುಕೊಳ್ಳಾಯಿತು, ಇನ್ನು ಏನೂ ಪಡೆಯುವುದು ಬಾಕಿ ಇಲ್ಲ. ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವೇ ಎಲ್ಲರಿಗಿಂತ ಜಾಸ್ತಿ ಪತಿತರಾಗಿದ್ದೀರಿ. ಮೊದಲು ಮೊದಲು ನೀವೇ ಬರ್ತೀರಿ ಪಾರ್ಟ್ ಅನ್ನ ಅಭಿನಯ ಮಾಡೋದಕ್ಕೋಸ್ಕರ. ನೀವೇ ಮೊದಲು ಈಗ ಹೋಗಬೇಕಾಗಿದೆ. ಇದು ಚಕ್ರ ಆಗಿದೆ ಅಲ್ವೇ? ಮೊದಲು ಮೊದಲು ನೀವೇ ಮಾಲೆಯಲ್ಲಿ ಪೋಣಿಸಲ್ಪಡುವಿರಿ. ಇದು ರುದ್ರ ಮಾಲೆಯಾಗಿದೆ. ಈ ಒಂದು ಕಲೆಯಲ್ಲಿ ಇಡೀ ಜಗತ್ತು ಮನುಷ್ಯ ಈ ಒಂದು ಹಗ್ಗದಲ್ಲಿ ಪೋಣಿಸಲ್ಪಟ್ಟಿದ್ದಾರೆ. ಹಗ್ಗದಿಂದ ಹೊರಬಂದು ಪರಮಧಾಮದಲ್ಲಿ ಹೋಗುವಿರಿ, ನಂತರ ಇದೇ ಹಗ್ಗದಲ್ಲಿ ಮತ್ತೆ ಪೋಣಿಸಲ್ಪಡುವಿರಿ. ಬಹಳ ದೊಡ್ಡದಾದಂತಹ ಮಾಲೆಯಾಗಿದೆ. ಶಿವಬಾಬಾ ಎಷ್ಟು ಜನ ಮಕ್ಕಳಿದ್ದಾರೆ ಶಿವಬಾಬನಿಗೆ. ಮೊದಲು ಮೊದಲು ನೀವು ದೇವತೆಗಳೇ ಬರ್ತೀರಿ. ಇದು ಬೇಹದ್ದಿನ ಮಾಲೆಯಾಗಿದೆ. ಇದರಲ್ಲಿ ಎಲ್ಲ ಮಣಿಗಳ ಪೋಣಿಸಲ್ಪಟ್ಟಿದೆ. ರುದ್ರಮಾಲೆ ಮತ್ತು ವಿಷ್ಣುವಿನ ಮಾಲೆ ಅಂತ ಮಹಿಮೆ ಇದೆ. ಪ್ರಜಾಪಿತ ಬ್ರಹ್ಮರ ಮಾಲೆ ಅಂತ ಹೇಳೋದಿಲ್ಲ. ನೀವು ಬ್ರಹ್ಮಕುಮಾರ ಕುಮಾರಿಯರ ಮಾಲೆಯಂತೂ ಆಗಿಲ್ಲ. ಏಕೆಂದ್ರೆ ನೀವು ಏರೋದು ಇಳಿಯೋದು ಸೋಲೋದು ಆಗ್ತಾನೇ ಇರತ್ತೆ. ಗಳಿಗೆ ಗಳಿಗೆಗೆ ಮಾಯೆ ನಿಮ್ಮನ್ನ ಬೀಳಿಸ್ತಾ ಇರತ್ತೆ. ಆದ್ರಿಂದ ಬ್ರಾಹ್ಮಣರ ಮಾಲೆಯನ್ನ ಮಾಡ್ಲಾಗೋದಿಲ್ಲ. ಯಾವಾಗ ಪೂರ್ಣ ಪಾಸ್ ಆಗುವಿರಿ ಆಗ ವಿಷ್ಣುವಿನ ಮಾಲೆ ತಯಾರಾಗತ್ತೆ. ಪ್ರಜಾಪಿತ ಬ್ರಹ್ಮರವರದ್ದು ಇದು ವಂಶಾವಳಿ. ಯಾವಾಗ ಪಾಸ್ ಆಗುವಿರಿ ಹೇಳುವಿರಿ ಬ್ರಹ್ಮನ ಮಾಲೆ. ಇದರ ವಂಶ ನಡೀತಾ ಇದೆ. ಈ ಸಮಯ ಮಾಲೆಯಂತೂ ಇಲ್ಲ. ಏಕೆಂದ್ರೆ ಇಂದು ಪವಿತ್ರರಾಗ್ತೀರಿ, ನಾಳೆ ಮತ್ತೆ ಪುನಃ ಮಾಯೆಯ ಪೆಟ್ಟನ್ನ ತಿಂದ್ಬಿಡ್ತೀರಿ. ಎಲ್ಲ ಸಂಪಾದನೆಯು ಸಮಾಪ್ತಿಯಾಗ್ಬಿಡತ್ತೆ, ಕಟ್ಟಾಗ್ಬಿಡತ್ತೆ. ಎಲ್ಲಿಂದ ಬಿದ್ದು ಬಿಡ್ತೀರಿ ವಿಚಾರ ಮಾಡ್ರಿ. ತಂದೆಯಂತೂ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾ ಇದ್ದಾರೆ. ಅವರ ಶ್ರೀಮತದಂತೆ ನಡೆಯೋದ್ರಿಂದ ನೀವು ಶ್ರೇಷ್ಠ ಪದವಿಯನ್ನ ಪಡ್ಕೊಳ್ತೀರಿ. ಈ ಎಲ್ಲ ಸೋಲೋದು ಎಲ್ಲವೂ ಸಮಾಪ್ತಿಯಾಗಿ ಬಿಡತ್ತೆ. ಕಾಮ ವಿಕಾರ ಮಹಾಶತ್ರುವಾಗಿದೆ, ಅದರೊಂದಿಗೆ ಎಂದೂ ಸೋಲಬಾರದು. ಬಾಕಿ ಎಲ್ಲ ವಿಕಾರಗಳ ಅದರ ಮರಿ ಮಕ್ಕಳು ಆಗಿದ್ದಾರೆ. ಬಹಳ ದೊಡ್ಡ ಶತ್ರು ಕಾಮ ವಿಕಾರ ಆಗಿದೆ. ಅದರ ಮೇಲೆ ಗೆಲುವನ್ನ ಪಡ್ಕೊಳ್ಬೇಕು. ಕಾಮದ ಮೇಲೆ ಗೆಲುವನ್ನ ಸಾಧಿಸೋದ್ರಿಂದ ನೀವು ಜಗತ್ತಿನ ಮೇಲೆ ಜಯಶಾಲಿಗಳು ಆಗಿದ್ದೀರಿ.
5 ವಿಕಾರ ಅರ್ಧ ಕಲ್ಪ ಶತ್ರು ಆಗಿದೆ. ಇದನ್ನ ಈಗ ಬಿಡಬೇಕಾಗಿದೆ. ಎಲ್ಲರೂ ಕೂಗಾಡ್ತಾ ಕ್ರೋಧವನ್ನ ಮಾಡ್ತಾರೆ, ಆದರೆ ಅದರ ಅವಶ್ಯಕತೆ ಆದ್ರೂ ಏನಿದೆ? ಪ್ರೀತಿಯಿಂದಲೇ ಕೆಲಸವನ್ನ ಮಾಡಿಸಬಹುದು. ಕಳ್ಳರೂ ಕೂಡ ಪ್ರೀತಿಯಿಂದ ಒಂದ್ ವೇಳೆ ತಿಳಿಸ್ಕೊಟ್ರೆ ಅವರು ಕೂಡ ನಿಜ ಸತ್ಯಾಂಶವನ್ನ ಹೇಳಿಬಿಡ್ತಾರೆ. ತಂದೆ ಹೇಳ್ತಾರೆ, ನಾನು ಪ್ರೀತಿಯ ಸಾಗರನಾಗಿದ್ದೇನೆ ಅಂದಾಗ ಮಕ್ಕಳು ಕೂಡ ಪ್ರೀತಿಯಿಂದ ಕೆಲಸವನ್ನ ತೆಗೆದುಕೊಳ್ಬೇಕು. ಬಲೆ ಎಂಥದ್ದೇ ಸ್ಥಿತಿ ಪೊಸಿಷನ್ ಅಲ್ಲಿ ಇರಬಹುದು. ಬಾಬನ ಬಳಿ ಮಿಲಿಟರಿಯವರು ಕೂಡ ಬರ್ತಾರೆ, ಅವರಿಗೂ ಬಾಬಾ ತಿಳಿಸ್ಕೊಡ್ತಾರೆ, ನೀವು ಸ್ವರ್ಗದಲ್ಲಿ ಹೋಗಬೇಕಂತ ಬಯಸಿದ್ರೆ ಕೇವಲ ಶಿವಬಾಬಾ ತಂದೆಯನ್ನ ನೆನಪು ಮಾಡಿ. ಅವರಿಗೆ ಹೇಳಬೇಕು, ಯುದ್ಧದ ಮೈದಾನದಲ್ಲಿ ಸತ್ತರೆ ನೀವು ಸ್ವರ್ಗದಲ್ಲಿ ಹೋಗುವಿರಿ. ವಾಸ್ತವದಲ್ಲಿ ಯುದ್ಧದ ಮೈದಾನ ಅಂತೂ ಇದೇ ಆಗಿದೆ. ಅಲ್ಲಿ ಅಂತೂ ಯುದ್ಧ ಮಾಡ್ತಾ ಮಾಡ್ತಾ ಸಾಯ್ತಾರೆ. ನಂತರ ಅಲ್ಲಿ ಹೋಗಿ ಜನ್ಮವನ್ನ ಪಡ್ಕೊಂಡಾಗ ಅದೇ ಸಂಸ್ಕಾರ ತೆಗೆದುಕೊಂಡು ಹೋಗಿರ್ತಾರೆ. ಸ್ವರ್ಗದಲ್ಲಂತೂ ಹೋಗೋದಿಕ್ಕೆ ಸಾಧ್ಯ ಇಲ್ಲ ಅಂದಾಗ ಬಾಬಾ ಅವರಿಗೆ ತಿಳಿಸ್ಕೊಡ್ತಾ ಇರ್ತಾರೆ, ಶಿವಬಾಬಾ ನೆನಪು ಮಾಡೋದ್ರಿಂದ ನೀವು ಸ್ವರ್ಗದಲ್ಲಿ ಹೋಗಿ ಬಿಡುವಿರಿ. ಏಕೆಂದ್ರೆ ಸ್ವರ್ಗದ ಸ್ಥಾಪನೆಯಂತೂ ಆಗ್ತಾ ಇದೆ. ಶಿವಬಾಬನ ನೆನಪಿನಿಂದಲೇ ವಿಕರ್ಮ ವಿನಾಶ ಆಗತ್ತೆ. ಈ ಸ್ವಲ್ಪ ಜ್ಞಾನ ಸಿಕ್ಕಿದಾಗೂ ಕೂಡ ಅವಿನಾಶಿ ಜ್ಞಾನದ ವಿನಾಶ ಎಂದೂ ಆಗೋದಿಲ್ಲ. ನೀವು ಮಕ್ಕಳು ಈ ಮೇಳ ಮುಂತಾದವುಗಳನ್ನ ಮಾಡ್ತೀರಿ, ಎಷ್ಟೊಂದು ಪ್ರಜೆಗಳನ್ನ ತಯಾರು ಮಾಡ್ಕೊಳ್ತೀರಿ. ನೀವು ಆತ್ಮಿಕ ಸೈನ್ಯದವರಾಗಿದ್ದೀರಿ. ಇದರಲ್ಲಿ ಕಮಾಂಡರ್, ಮೇಜರ್ ಮುಂತಾದವರು ಸ್ವಲ್ಪ ಸಂಖ್ಯೆಯಲ್ಲಿದ್ದಾರೆ. ಪ್ರಜೆಗಳಂತೂ ಬಹಳಷ್ಟು ತಯಾರಾಗಿದ್ದಾರೆ. ಯಾರೆಲ್ಲ ಒಳ್ಳೆ ರೀತಿ ತಿಳ್ಕೊಳ್ತಾರೆ, ಸ್ವಲ್ಪ ಸ್ವಲ್ಪ ಪದವಿಯನ್ನ ಪಡ್ಕೊಳ್ತಾರೆ, ಅದ್ರೊಳಗೂ ಫಸ್ಟ್, ಸೆಕೆಂಡ್, ಥರ್ಡ್ ಗ್ರೇಡ್ ಇರತ್ತೆ. ನೀವು ಶಿಕ್ಷಣವನ್ನ ಕೊಡ್ತಾ ಇರ್ತೀರಿ. ಕೆಲವರು ಬಿಲ್ಕುಲ್ ತಮ್ಮ ಸಮಾನ ಆಗ್ಬಿಡ್ತಾರೆ, ಕೆಲವರು ಎಲ್ಲರಿಗಿಂತ ಮೇಲೆ ಹೋಗ್ಬಿಡ್ತಾರೆ. ನೋಡ್ಲಾಗತ್ತೆ ಒಬ್ಬರಿಗಿಂತ ಒಬ್ಬರು ಮೇಲೆ ಹೇಗೆ ಹೋಗ್ತಾ ಇದ್ದಾರೆ, ಮುಂದುವರಿತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ಹೊಸದು ಹೊಸದು ಎಲ್ಲವೂ ಹಳೆಯೊಬ್ಬರಿಗಿಂತ ಬಹಳ ಫಾಸ್ಟ್ ಆಗಿ ಹೋಗ್ತಾರೆ. ತಂದೆಯಿಂದ ಪೂರ್ಣ ಯೋಗವನ್ನ ಜೋಡಿಸಿದಾಗ ಬಹಳ ಶ್ರೇಷ್ಠರಾಗಿ ಹೋಗಿ ಬಿಡುವಿರಿ. ಎಲ್ಲವೂ ಕೂಡ ಯೋಗದ ಮೇಲೆ ಅವಲಂಬಿತ ಆಗಿದೆ. ಜ್ಞಾನವಂತೂ ಬಹಳ ಸಹಜ ಇದೆ, ಅದನ್ನು ನೀವು ಅನುಭವ ಮಾಡ್ತೀರಿ. ತಂದೆ ನೆನಪಿನಲ್ಲೇ ವಿಘ್ನವನ್ನ ಹಾಕ್ತಾರೆ. ಬಾಬಾ ಹೇಳುತ್ತಾರೆ, ಭೋಜನವನ್ನ ತಿನ್ನಿರಿ, ಆದಲೂ ನೆನಪಿನಲ್ಲಿ ಇರಬೇಕು. ಆದ್ರೆ ಕೆಲವರು 2 ನಿಮಿಷ 5 ನಿಮಿಷ ನೆನಪಿನಲ್ಲಿ ಇರ್ತಾರೆ. ಇಡೀ ಸಮಯ ನೆನಪಿನಲ್ಲಿ ಇರೋದು ಬಹಳ ಕಷ್ಟ. ಮಾಯೆ ಎಲ್ಲಿಯಾದ್ರೂ ಎಲ್ಲಿ ನಮ್ಮನ್ನ ಹಾರಿಸಿ ಮರೆಸಿಬಿಡುತ್ತದೆ. ಕೇವಲ ತಂದೆ ಮತ್ತು ಬೇರೆ ಏನನ್ನೂ ನೆನಪು ಮಾಡಬಾರ್ದು. ಆಗ ಕರ್ಮಾತೀತ ಸ್ಥಿತಿಯನ್ನ ತಲುಪು ಬಿಡುವಿರಿ. ಒಂದು ವೇಳೆ ಸ್ವಲ್ಪ ಏನಾದ್ರೂ ತಮ್ಮ ಹತ್ರ ನೆನಪಿಗೆ ಬಂತು ಅಂತ ಹೇಳಿದ್ರೆ ಅದರಿಂದ ಕುಚ್ ಏನೂ ಕೂಡ ನೆನಪು ಬರಬಾರ್ದು. ಇಲ್ಲಿ ತಂದೆ ದೃಷ್ಟಾಂತವನ್ನ ಕೊಡ್ತಾರೆ. ಇದನ್ನ ಈ ಹಳೆಯ ಜಗತ್ತನ್ನ ಏನಂತ ನೆನಪು ಮಾಡ್ತೀರಿ? ಕೆಲವರು ಮಕ್ಕಳು, ಮರಿ, ದನ, ಸಂಪತ್ತು ಮುಂತಾದವು ಎಲ್ಲ ಇರತ್ತೆ. ಕೇವಲ ನೀವು ಮಕ್ಕಳು ನೆನಪು ಮಾಡ್ತೀರಿ. ನೀವಂತೂ ಅವಶ್ಯವಾಗಿ ತಂದೆಯ ನೆನಪಿನಲ್ಲೇ ಇರಬೇಕು. ಏಕೆಂದ್ರೆ ತಂದೆ ಬಂದಿದ್ದಾರೆ ಕಲ್ಯಾಣವನ್ನ ಮಾಡೋದಿಕ್ಕೋಸ್ಕರ.
ನೆನಪು ಎಲ್ಲರಿಗೂ ಇರತ್ತೆ, ಆದ್ರೆ ಬುದ್ಧಿಯಲ್ಲಿ ಹೂವಿನ ಕಡೆ ಹೊರಟು ಹೋಗ್ಬೇಕು. ಹೂವು ಕೂಡ ಅನೇಕ ಪ್ರಕಾರದ್ದಿರತ್ತೆ. ಕೆಲವರದು ಏನು ಸುಗಂಧ ಇರೋದಿಲ್ಲ, ತೋಟದಲ್ಲಿ ಇರತ್ತೆ. ತಂದೆ ಭಗವಾನ್ ತೋಟದ ಮಾಲಿ ಬಂದು ಹೇಳುತ್ತಾ ಇದ್ದಾರೆ. ಈಗ ನಿಮ್ಗೆ ಗೊತ್ತಿದೆ, ಮನುಷ್ಯ ಕ್ರೋಧದಲ್ಲಿ ಬಂದು ಎಷ್ಟೊಂದು ಜಗಳ ಕಲಹ ಮಾಡ್ಕೊಳ್ತಾರೆ. ಆದರೆ ಬಹಳಷ್ಟು ದೇಹಾಭಿಮಾನ ಇದೆ, ಬಹಳ ತಿಳಿತಾರೆ. ಕೆಲವರು ಕ್ರೋಧ ಮಾಡಿದಾಗ ಶಾಂತರಾಗಿ ಇರಬೇಕು. ಯಾರಾದ್ರೂ ಎಂದಾದ್ರೂ ಕ್ರೋಧ ಮಾಡ್ತಾ ಇದ್ರೆ ನೀವು ಶಾಂತವಾಗಿ ಇರಬೇಕು, ಕ್ರೋಧ ಮಾಡಬಾರ್ದು. ಭೂತದ ಮುಂದೆ ಶಾಂತಿಯಿಂದ ನೀವು ಬಹಳ ಪ್ರತ್ಯುತ್ತರವನ್ನ ಕೊಡಬೇಕು. ಸರ್ವಶಾಸ್ತ್ರಮಯಿ ಶಿರೋಮಣಿ ಶ್ರೀಮದ್ ಭಗವದ್ಗೀತೆ ಆಗಿದೆ. ಈಶ್ವರಿಯ ಮತ, ಈಶ್ವರಿಯ ಮತ, ಅಸುರಿ ಮತ, ದೈವಿ ಮತ ಒಂದೇ ಈಶ್ವರ ತಂದೆ ಬಂದು ಮಾಡ್ತಾ ಇದ್ದಾರೆ. rajyoga ವನ್ನ ಕಲಿಸ್ತಾ ಇದ್ದಾರೆ, ಜ್ಞಾನವನ್ನ ಕೊಡ್ತಾರೆ. ನಂತರ ಈ ಒಂದು ಜ್ಞಾನ ಎಲ್ಲವೂ ಪ್ರಾಯಲೋಪವಾಗಿ ಬಿಡತ್ತೆ. ರಾಜರುಗಳಿಗೂ ರಾಜರಾಗಿ ಬಿಡ್ತೀರಿ. ನಂತರ ಜ್ಞಾನ ಎಲ್ಲಿಂದ ಯಾರಿಗೆ ಕೊಡ್ಬೇಕು? 21 ಜನ್ಮಗಳಿಗಂತೂ ಪ್ರಾರಬ್ಧವನ್ನ ಭೋಗಿಸ್ತೀರಿ. ಅಲ್ಲಿ ಇದು ಏನೂ ಕೂಡ ಗೊತ್ತೇ ಇರಲ್ಲ. ಈ ಪುರುಷಾರ್ಥದ ಫಲವನ್ನ ನಾವಿಲ್ಲಿ ಅನುಭವ ಮಾಡ್ತಾ ಇದ್ದೀವಿ ಅಂತ ಸ್ವರ್ಗದ ದೇವತೆಗಳಿಗೆ ಗೊತ್ತಾಗುವುದಿಲ್ಲ. ಅನೇಕ ಬಾರಿ ನೀವು ಸತ್ಯಯುಗದಲ್ಲಿ ಹೋಗಿದ್ದೀರಿ. ಈ ಚಕ್ರ ತಿರುಗ್ತಾ ಇರತ್ತೆ. ಸತ್ಯಯುಗ ತ್ರೇತಾದಲ್ಲಿ ಈ ಜ್ಞಾನದ ಫಲ ಈ ರೀತಿಯೆಲ್ಲ ಅಲ್ಲೂ ಜ್ಞಾನ ಸಿಗತ್ತೆ ಅಂತ ಅರ್ಥ ಅಲ್ಲ. ತಂದೆ ಬಂದು ಇಲ್ಲಿ ಭಕ್ತಿಯ ಫಲವನ್ನ ಜ್ಞಾನ ಕೊಡ್ತಾರೆ. ತಂದೆ ತಿಳಿಸ್ಕೊಡ್ತಾ ಇದ್ದಾರೆ, ನೀವು ಜಾಸ್ತಿ ಭಕ್ತಿಯನ್ನ ಮಾಡಿದ್ರಿ. ಈಗ ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಿ ಬಿಡುವಿರಿ. ಇದರಲ್ಲಿ ಯಾವುದೇ ಪರಿಶ್ರಮದ ಮಾತು ಇಲ್ಲ. ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಈಗ ನೆನಪು ಮಾಡಬೇಕು. ಚಕ್ರವರ್ತಿ ರಾಜರಾಗಬೇಕು. ಭಗವಾನ್ ಮಕ್ಕಳಿಗೆ ಭಗವಾನ್ ಭಗವತಿಯನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ದೇಹಧಾರಿಯನ್ನ ಭಗವಾನ್ ಭಗವತಿ ಅಂತ ಕರೆಯಲು ಸಾಧ್ಯವಿಲ್ಲ. ಇದು ತಪ್ಪಾಗಿದೆ. ಬ್ರಹ್ಮ ವಿಷ್ಣು ಶಂಕರರು ಎಷ್ಟೊಂದು ಸಂಬಂಧ ಇದೆ. ಈ ಬ್ರಹ್ಮರವರು ನಂತರ ವಿಷ್ಣು ಆಗುವಂತವ್ರು. ಇದರಲ್ಲಿ ಶಿವನ ಪ್ರವೇಶತೆ ಆಗತ್ತೆ. ಸೂಕ್ಷ್ಮ ವತನದವರಿಗೆ ಫರಿಸ್ತೆಗಳು ಅಂತ ಹೇಳಲಾಗತ್ತೆ. ನಿಮಗೆ ಫರಿಸ್ತಾ ಆಗಬೇಕು, ಸಾಕ್ಷಾತ್ಕಾರ ಆಗತ್ತೆ, ಬಾಕಿ ಏನೂ ಇಲ್ಲ. ಸೈಲೆನ್ಸ್ ಮೂವಿ ಎಲ್ಲವೂ ಇಲ್ಲಿ ಟಾಕಿ ಆಗಿದೆ, ಇದು ಡೀಟೇಲ್ ಆಗಿದೆ. ಬಾಕಿ ಸಾರಾಂಶದಲ್ಲಿ ಹೇಳಲಾಗತ್ತೆ, ಮನ್ಮನ ಭವ ಮಧ್ಯಾಜೀ ಭವ, ಸ್ಮೃತಿಯ ಚಕ್ರವನ್ನ ನೆನಪು ಮಾಡಿ. ಇಲ್ಲಿ ಕುಳಿತಾಗಲೇ ಶಾಂತಿಧಾಮ ಸುಖಧಾಮವನ್ನ ನೆನಪು ಮಾಡಿ ಈ ಒಂದು ಹಳೆಯ ದುಃಖಧಾಮವನ್ನ ಮರೆಯಿರಿ. ಇದಾಗಿದೆ ಬೇಹದ್ದಿನ ಸನ್ಯಾಸ ಬುದ್ಧಿಯಿಂದ, ಅದಾಗಿದೆ ಹದ್ದಿನ ಸನ್ಯಾಸ. ನಿವೃತ್ತಿ ಮಾರ್ಗದವರು ಪ್ರವೃತ್ತಿ ಮಾರ್ಗದವರಿಗೆ ಜ್ಞಾನವನ್ನ ಕೊಡಲು ಸಾಧ್ಯವಿಲ್ಲ. ರಾಜ ರಾಣಿ ಆಗಬೇಕಂದ್ರೆ ಪ್ರವೃತ್ತಿ ಮಾರ್ಗದವರು. ಅಲ್ಲಿಯಂತೂ ಸುಖವೇ ಸುಖ ಇರತ್ತೆ. ಅಲ್ಲಿಯಂತೂ ಸುಖವನ್ನ ಯಾರು ಒಪ್ಕೊಳ್ಳೋದೇ ಇಲ್ಲ. ಸನ್ಯಾಸಿಗಳು ಕೋಟಿಯ ಅಂದಾಜಿನಲ್ಲಿ ಇರಬಹುದು. ಅವರ ಪರಿವಾರ, ಅವರ ಪಾಲನೆ ಅಥವಾ ಸಂಪಾದನೆ ಆಗತ್ತೆ ಗೃಹಸ್ಥಿಗಳ ಮೂಲಕನೇ. ಒಂದು ಬಾರಿ ನೀವು ದಾನ ಪುಣ್ಯದಲ್ಲಿ ತೊಡಗಿಸಿಬಿಟ್ರೆ ನಂತರ ಪಾಪದ ಒಂದು ಉದ್ಯೋಗ ಮಾಡಿದರೆ ಪಾಪಾತ್ಮರಾಗಿ ಬಿಡುವಿರಿ. ನೀವು ಮಕ್ಕಳು ಈಗ ಅವಿನಾಶಿ ಜ್ಞಾನ ರತ್ನಗಳ ಲೇನ್ ದೇನ್ ಮಾಡ್ತಾ ಇದ್ದೀರಿ. ಅವರು ಧರ್ಮಶಾಲೆ ಮುಂತಾದವುಗಳನ್ನ ರಚನೆ ಮಾಡ್ತಾರೆ, ಇನ್ನೊಂದು ಜನ್ಮದಲ್ಲಿ ಒಳ್ಳೆಯ ಫಲ ಸಿಗತ್ತೆ ಅಂತ ತಿಳ್ಕೊಳ್ತಾರೆ. ಇದಂತೂ ಬೇಹದ್ದಿನ ತಂದೆಯಾಗಿದೆ, ಇದಾಗಿದೆ ಡೈರೆಕ್ಟ್, ಅವರಾಗಿದ್ದಾರೆ ಇನ್ಡೈರೆಕ್ಟ್. ಈಶ್ವರ ಅರ್ಪಣಂ ಮಾಡ್ಲಾಗ್ತದೆ. ಈಗ ಹಸಿವಂತೂ ಇಬ್ಬರಿಗೂ ಆಗಿಲ್ಲ. ಶಿವ ಬಾಬಾರಂತೂ ದಾತ ಆಗಿದ್ದಾರೆ, ಅವರನ್ನ ಈಗ ಮರ್ತು ಬಿಟ್ಟಿದ್ದಾರೆ. ಶ್ರೀಕೃಷ್ಣ ದಾತ ಅಲ್ಲ, ತಂದೆಯಂತೂ ಎಲ್ಲರಿಗೂ ಕೊಡುವಂತವರಾಗಿದ್ದಾರೆ, ತೆಗೆದುಕೊಳ್ಳುವಂತವರ ಅಲ್ಲ. ಒಬ್ಬರು ಕೊಟ್ರೆ 10ಕ್ಕೆ ರಿಟರ್ನ್ ಕೊಡ್ತಾರೆ, 2 ರೂಪಾಯಿಯನ್ನ ಕೊಡ್ತಾರೆ. ಈ ರೀತಿ ಪದ್ಮದಷ್ಟು ಅನುಭವ ಮಿಲ್ ಸಿಗ್ತಾ ಹೋಗತ್ತೆ. ಭಾರತ ಬಂಗಾರದ ಪಕ್ಷಿಯಾಗಿತ್ತು. ತಂದೆ ಎಷ್ಟು ಧನವಂತರನ್ನಾಗಿ ಮಾಡಿದ್ರು. ಸೋಮನಾಥನ ಮಂದಿರದಲ್ಲಿ ಎಷ್ಟೊಂದು ಸಂಪತ್ತು ಇತ್ತು, ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋದ್ರು. ದೊಡ್ಡ ದೊಡ್ಡ ವಜ್ರ ಹೀರೆ ಜವಾಹರತ್ಗಳೆಲ್ಲ ಇತ್ತು. ಈಗಂತೂ ನೋಡಕ್ಕೂ ಏನೂ ಸಿಗೋದಿಲ್ಲ, ಕುಟುಂಬಗಳೇ ಹೊಟ್ಟೋಯ್ತು. ನಂತರ ಇತಿಹಾಸ ಮತ್ತೆ ಪುನರಾವರ್ತನೆ ಆಗತ್ತೆ. ಅಲ್ಲಿ ಎಲ್ಲವೂ ಗಣಿಗಳು ನಿಮ್ಮದೇ ಭರ್ಪೂರಾಗಿ ತುಂಬಲ್ಪಟ್ಟಿರತ್ತೆ. ಹೀರೆ ಜವಾಹರತ್ ಅಲ್ಲಿ ಹೇಗೆ ಒಂದು ಕಲ್ಲುಗಳ ಸಮಾನ ಇರತ್ತೆ. ತಂದೆ ಅವಿನಾಶಿ ಜ್ಞಾನ ರತ್ನಗಳನ್ನ ಕೊಡ್ತಾ ಇದ್ದಾರೆ. ಇದರಿಂದ ನೀವು ಅತಾಹ ಧನವಾನ್ ಆಗಿ ಬಿಡುವಿರಿ. ಮಧುರಾತಿ ಮಧುರ ಮಕ್ಕಳು ಎಷ್ಟು ಖುಷಿ ಆಗ್ಬೇಕಾಗಿದೆ, ಎಷ್ಟು ಓದ್ತಾ ಇರ್ತೀರಿ, ಖುಷಿಯ ನಶೆ ಏರಿರತ್ತೆ. ಬಹಳ ದೊಡ್ಡ ಪರೀಕ್ಷೆಯಲ್ಲಿ ಪಾಸ್ ಮಾಡ್ತೀರಿ, ಬುದ್ಧಿಯಲ್ಲಿ ಇರತ್ತೆ ಈಗ ಪಾಸ್ ಮಾಡಿ ನಂತರ ಈ ರೀತಿ ಆಗ್ತೇವೆ, ಈ ರೀತಿ ಮಾಡ್ಬೇಕು. ನೀವು ತಿಳ್ಕೊಳ್ತೀರಿ ಇದು ದೇವತೆಗಳು ಈಗ ಆಗ್ಬೇಕಾಗಿದೆ, ಇದು ಜಡಚಿತ್ರ ಆಗಿದೆ, ನಾವಂತೂ ಅಲ್ಲಿ ಚೈತನ್ಯವಾಗಿ ಇರ್ತೇವೆ. ಈ ಚಿತ್ರಗಳು ಕೂಡ ನಿಮ್ಮದು, ಏನು ಮಾಡಿದ್ದೀರಿ, ಎಲ್ಲಿಂದ ತಂದಿದ್ದೀರಿ, ದಿವ್ಯ ದೃಷ್ಟಿಯಿಂದ ನೀವು ಏನೆಲ್ಲವನ್ನ ನೋಡ್ತಾ ಇದ್ದೀರಿ. ಚಿತ್ರಗಳು ಬಹಳ ಅದ್ಭುತ ಆಗಿದೆ. ಕೆಲವರು ತಿಳ್ಕೊಳ್ತಾರೆ ಇವರು ಬ್ರಹ್ಮಾರವರು ರಚನೆ ಮಾಡಿದ್ರು ಅಂತ ಹೇಳಿ. ಒಂದ್ ವೇಳೆ ಇದು ಯಾರಿಂದಲೂ ಕಲ್ತಿದ್ದೇ ಆಗಿದ್ರೆ ಕೇವಲ ಒಬ್ಬ ತಂದೆಯಿಂದಲೇ ಕಲಿಬೇಕಿತ್ತೇನು, ಬೇರೆಯವರು ಕಲಿಸಿಕೊಡುವಂಥವ್ರು ಇರ್ತಿದ್ರಲ್ವಾ? ಇದು ಹೇಳಲಾಗ್ತದೆ, ನಾನು ಏನನ್ನೂ ಕೂಡ ಕಲ್ತ್ಕೊಂಡ್ ಬಂದಿಲ್ಲ, ತಂದೆಯಂತೂ ದಿವ್ಯ ದೃಷ್ಟಿಯ ಮೂಲಕ ಎಲ್ಲವನ್ನ ಮಾಡಿಸ್ತಾ ಇದ್ದಾರೆ. ಈ ಚಿತ್ರ ಎಲ್ಲ ಶ್ರೀಮತ ಅನುಸಾರವಾಗಿ ತಯಾರಾಗಿದೆ. ಇದು ಮನುಷ್ಯನ ಮತ ಅಲ್ಲ, ಇದೆಲ್ಲವೂ ಸಮಾಪ್ತಿಯಾಗಿ ಬಿಡತ್ತೆ. ಸ್ವಲ್ಪನೂ ನಾಮ್ ನಿಶಾನ್ ಇರೋದಿಲ್ಲ. ಈ ಸೃಷ್ಟಿಯ ಒಂದು ಇದು ಅಂತಿಮ ಹಂತಕ್ಕೆ ಬಂದಿದೆ. ಭಕ್ತಿ ಎಷ್ಟೊಂದು ಸಾಮಗ್ರಿಗಳಿದೆ, ಇದ್ಯಾವುದೂ ಇಲ್ಲಿ ಇರೋದಿಲ್ಲ. ಹೊಸ ಜಗತ್ತಿನಲ್ಲಿ ಎಲ್ಲವೂ ಹೊಸದೇ ಇರತ್ತೆ. ನೀವು ಅನೇಕ ಬಾರಿ ಸ್ವರ್ಗದ ಮಾಲೀಕರು ಆಗಿದ್ರಿ, ನಂತರ ಮಾಯ ನಿಮ್ಮನ್ನ ಸೋಲಿಸಿದೆ. ಮಾಯಾ ವಿಕಾರಗಳಿಗೆ ಅಂತ ಹೇಳಿ ಹೇಳಲಾಗತ್ತೆ, ಧನ ಸಂಪತ್ತಿಗೆ ಅಲ್ಲ. ನೀವು ಮಕ್ಕಳು ರಾವಣನ ಬಂಧನದಲ್ಲಿ ಬಂಧಿಸಲ್ಪಟ್ಟಿದ್ದೀರಿ. ರಾವಣನ ಒಂದು ಎಲ್ಲದಕ್ಕಿಂತ ಬಹಳ ಹಳೆಯ ಶತ್ರು ಆಗಿದ್ದಾನೆ. ಅರ್ಧ ಕಲ್ಪ ಅವನ ರಾಜ್ಯ ನಡೀತಾ ಇತ್ತು. ಲಕ್ಷಾಂತರ ವರ್ಷ ಅಂತ ಹೇಳಿ ಕೊಡೋದ್ರಿಂದ ಪುನಃ ಅರ್ಧ ಅರ್ಧ ಲೆಕ್ಕವನ್ನ ತೆಗೆಯಕ್ಕಾಗೋದಿಲ್ಲ. ಇದು ಎಷ್ಟೊಂದು ವ್ಯತ್ಯಾಸ ಆಗತ್ತೆ. ನೀವಂತೂ ನಿಮ್ಮನ್ನ ತಂದೆಯವರನ್ನಾಗಿ ನೀವು ಮಾಡ್ಕೊಂಡಿದ್ದೀರಿ. ಇಡೀ ಕಲ್ಪದ ಆಯಸ್ಸು 5000 ವರ್ಷ ಆಗಿದೆ. 84 ಲಕ್ಷ ಯೋನಿಗಳಂತೂ ಇಲ್ಲ. ಇದು ಬಹಳ ದೊಡ್ಡ ಸುಳ್ಳಾಗಿದೆ. ಸೂರ್ಯವಂಶಿ, ಚಂದ್ರವಂಶಿ, ದೇವಿ ದೇವತೆಗಳು ಇಷ್ಟು ಲಕ್ಷಾಂತರ ವರ್ಷ ರಾಜ್ಯವನ್ನ ಮಾಡಿದ್ರು ಅಂತ ಹೇಳುತ್ತಾರೆ. ಅದು ಹೇಗೆ? ಇದು ಬುದ್ಧಿಯಲ್ಲಿ ಏನೂ ಕೂಡ ಕುತ್ಕೊಳ್ಳೋದೇ ಇಲ್ಲ. ಸನ್ಯಾಸಿಗಳಂತೂ ತಿಳ್ಕೊಳ್ಳುತ್ತಾರೆ, ಈಗ ನಾವು ನಮ್ಮ ತಪ್ಪು ತಿಳುವಳಿಕೆಯಲ್ಲಿ ಇದ್ದೇವೆ, ಎಲ್ಲ ಫಾಲೋವರ್ಸ್ಗಳನ್ನ ಈಗ ನಾವು ಬಿಡಬೇಕಾಗಿದೆ. ರೆಗ್ಯುಲೇಷನ್ ಆಗದಾಗ ಅದರಿಂದ ಈಗಂತೂ ನಿಮ್ಮ ಮತದಂತೆ ನಡಿಬೇಕು, ತಮ್ಮ ರಾಜ್ಯವನ್ನ ಬಿಡೋ ಹಾಗಿಲ್ಲ. ಅಂತಿಮದಲ್ಲಿ ಎಲ್ಲವನ್ನು ತಿಳ್ಕೊಳ್ತಾ ಹೋಗ್ತಾರೆ. ಈಗ ಇನ್ನೂ ತಿಳಿದಿಲ್ಲ, ಶ್ರೀಮಂತ ಜನರು ತಿಳ್ಕೊಳ್ಳೋದು ಇಲ್ಲ. ತಂದೆ ಹೇಳ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಶ್ರೀಮಂತ ಜನರು ಎಂದೂ ಸಮರ್ಪಿತರಾಗಿ ಕರ್ಮಾತೀತ ಸ್ಥಿತಿಯನ್ನ ಪಡ್ಕೊಳ್ಳೋದಿಲ್ಲ. ತಂದೆಯಂತೂ ಬಹಳ ಜಬರ್ದಸ್ತ್ ಸರಾಫ್ ಆಗಿದ್ದಾರೆ, ಬಡವರಿಂದಲೇ ಪಡ್ಕೊಳ್ತಾರೆ. ಶ್ರೀಮಂತರಿಂದ ಪಡ್ಕೊಂಡ್ರೆ ನಾನು ಮತ್ತೆ ಅಷ್ಟು ಅವ್ರಿಗೆ ರಿಟರ್ನ್ ಆಗಿ ಕೊಡ್ಬೇಕಾಗತ್ತೆ. ಶ್ರೀಮಂತರು ಎದ್ದೇಳೋದೇ ಕಷ್ಟ ಆಗಿದೆ, ಏಕೆಂದ್ರೆ ಇದರಲ್ಲಿ ಎಲ್ಲವನ್ನೂ ಕೂಡ ಮರಿಬೇಕಾಗಿದೆ. ಸ್ವಲ್ಪ ಪಾಸ್ ಆಗ್ಲಿಲ್ಲ ಅಂದ್ರೂ ಕೂಡ ಕರ್ಮಾತೀತ ತಲುಪಬೇಕಾಗತ್ತೆ. ಶ್ರೀಮಂತ ಜನರು ಕೂಡ ತಪ್ಪನ್ನ ಮಾಡೋದಿಲ್ಲ. ಅವರು ಕಲ್ಪ ಕಲ್ಪನು ವರ್ಷವನ್ನ ತಂದೆಯಿಂದಲೇ ಬಂದು ಪಡ್ಕೊಂಡಿದ್ರು. अच्छा, मीठे मीठे सिकिलते बच्चों प्रति माता पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರದಲ್ಲಿ ಹೇಗೆ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ, ಅದೇ ರೀತಿ ಮಾಸ್ಟರ್ ಪ್ರೀತಿಯ ಸಾಗರ ಆಗಿ ಪ್ರೀತಿಯಿಂದ ಕೆಲಸ ತೆಗೆದುಕೊಳ್ಬೇಕು. ಕ್ರೋಧವನ್ನ ಮಾಡಬಾರದು. ಕ್ರೋಧ ಯಾರಲ್ಲಿಯಾದ್ರೂ ಇದ್ರೆ ನೀವು ಅವರನ್ನ ಶಾಂತ ಮಾಡಬೇಕು. ಎರಡನೇ ಮಹಾವಾಕ್ಯ, ಬುದ್ಧಿಯಿಂದ ಈ ಹಳೆಯ ದುಃಖದ ಜಗತ್ತನ್ನ ಮರೆತು ಬೇಹದ್ದಿನ ಸನ್ಯಾಸಿಗಳು ಆಗಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನ ನೆನಪು ಮಾಡಬೇಕು. ಅವಿನಾಶಿ ಜ್ಞಾನ ರತ್ನಗಳ ತಗೊಳ್ಳೋದು ಕೊಡೋದು ಮಾಡಬೇಕು. ವರದಾನ, ವಿಕಾರರೂಪಿ ವಿಷ ಸರ್ಪವನ್ನ ಕೊರಳ ಮಾಲೆಯನ್ನಾಗಿ ಮಾಡಿಕೊಳ್ಳುವಂತಹ ಶಂಕರ ಸಮಾನ ತಪಸ್ವಿ ಮೂರ್ತಿ ಆಗಿರಿ. ವಿಕಾರರೂಪಿ ವಿಷಸರ್ಪವನ್ನ ಕೊರಳ ಮಾಲೆಯನ್ನಾಗಿ ಮಾಡಿಕೊಳ್ಳುವಂತಹ ಶಂಕರನ ಸಮಾನ ತಪಸ್ವಿ ಮೂರ್ತಿಗಳು ಆಗಿರಿ. ಈ ಐದು ವಿಕಾರಗಳು ಏನು ಎಲ್ಲ ಜನರಲ್ಲಿ ವಿಷಕಾರಿಯಾದ ಸರ್ಪ ಇದೆ. ಈ ಸರ್ಪ ತಮ್ಮ ಯೋಗಿ ಅಥವಾ ಪ್ರಯೋಗಿ ಆತ್ಮಗಳ ಕೊರಳ ಮಾಲೆಯಾಗಿ ಬಿಡಬೇಕು. ಈ ತಾವು ಬ್ರಾಹ್ಮಣರು ಮತ್ತು ಬ್ರಹ್ಮ ಬಾಬಾರವರ ಅಶರೀರಿ ತಪಸ್ವಿ ಶಂಕರ ಸ್ವರೂಪದ ಸ್ಮೃತಿ ಇಲ್ಲಿಯವರೆಗೂ ಪೂಜೆ ನಡೀತಾ ಇದೆ. ಈ ಸರ್ಪ ಖುಷಿಯಲ್ಲಿ ನರ್ತನ ಸ್ಟೇಜ್ ಮೇಲೆ ಮಾಡ್ತಾ ಇರುತ್ತೆ. ಈ ಸ್ಥಿತಿಯ ಸ್ಟೇಜಿನ ರೂಪದಲ್ಲಿ ಕಂಡು ಬರಬೇಕು. ಆಗ ಯಾವ ವಿಕಾರಗಳ ಮೇಲೆ ಈ ರೀತಿ ವಿಜಯ ಆದಾಗ ಹೇಳಲಾಗತ್ತೆ ತಪಸ್ವಿ ಮೂರ್ತಿ ಪ್ರಯೋಗಿ ಆತ್ಮ. ಸ್ಲೋಗನ್: ಯಾರ ಸ್ವಭಾವ ಮಧುರ ಶಾಂತ ಚಿತ್ತ ಆಗಿರುತ್ತೆ ಅವರ ಮೇಲೆ ಕ್ರೋಧದ ಭೂತ ಯುದ್ಧ ಮಾಡಲು ಸಾಧ್ಯವಿಲ್ಲ. ಅಚ್ಚಾ, thank you Baba. omshanti.